ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಿದ್ದೀರಾ ಗ್ಲೋರಿ ಟಿವಿ, ನಾನು ಆರತಿ ಬಳಪಿ. ವೀಕ್ಷಕರೇ, ಇವತ್ತಿನ ಯುವ ಜನತೆ ತಂದೆ ತಾಯಿಯನ್ನ ವೃದ್ಧಾಶ್ರಮಕ್ಕೆ ಸೇರಿಸುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ವೃದ್ಧಾಶ್ರಮಗಳಲ್ಲಿ ವಯಸ್ಸಾದವರನ್ನ ನಾವು ನೋಡ್ತಾ ಇದ್ದೀವಿ. ತಂದೆ ತಾಯಿಗಳನ್ನ ಯಾಕೆ ಮಕ್ಕಳು ವೃದ್ಧಾಶ್ರಮಕ್ಕೆ ಸೇರಿಸ್ತಾ ಇದ್ದಾರೆ, ಇದಕ್ಕೆಲ್ಲ ಕಾರಣ ಏನು, ಇಲ್ಲಿ ಬಂದಿರುವಂತಹ ಹಿರಿಯರು ಇದರ ಬಗ್ಗೆ ಏನೆಲ್ಲ ಹೇಳ್ತಾರೆ ಎಂಬುದನ್ನ ಅವರಿಂದನೇ ಕೇಳ್ತಾ ಹೋಗೋಣ ಬನ್ನಿ. ಸರ್, ನಿಮ್ಮ ಹೆಸರು?
ಎಂ ಗೋಪಾಲ್.
ಇವತ್ತಿನ ನಾವು ಪ್ರಸ್ತುತ ದಿನಗಳಲ್ಲಿ ನೋಡೋದಾದ್ರೆ ತಂದೆ ತಾಯಿಗೆ ವಯಸ್ಸಾಯ್ತು ಅಂತ ವೃದ್ಧಾಶ್ರಮಕ್ಕೆ ಸೇರಿಸ್ತಾ ಇದ್ದಾರೆ ತಂದೆ ತಾಯಿನ. ಯಾಕೆ ಈ ರೀತಿ ಆಗ್ತಿದೆ ಅಂತ ನಿಮಗನ್ಸುತ್ತೆ?
ಒಬ್ಬರು ನೋಡಿ ಒಬ್ರು ಕಲ್ಕೊಂಡು ಆ ತರ ನಡೀತಾ ಇದ್ದಾರೆ.
ಯಾಕಂದ್ರೆ ತಂದೆ ತಾಯಿ ತುಂಬಾ ಕಷ್ಟಪಟ್ಟು ಸಾಕಿರ್ತಾರೆ. ಆದ್ರೂ ಬಡತನದಲ್ಲಿ ಬೆಳೆದಂತಹ ತಂದೆ ತಾಯಿನ ನೋಡೋದಾದ್ರೆ ಕಷ್ಟಪಟ್ಟು ಸಾಲ ಮಾಡಿ ಪಾಲನೆ ಪೋಷಣೆ ಮಾಡಿರ್ತಾರೆ, ಉತ್ತಮವಾಗಿ ಶಿಕ್ಷಣವನ್ನು ಕೊಟ್ಟಿರ್ತಾರೆ. ಆದ್ರೆ ಒಂದು ಹಂತಕ್ಕೆ ಬಂದಾಗ ತಂದೆ ತಾಯಿನೇ ಬೇಡವಾಗಿ ಬಿಡ್ತಾರೆ ಮಕ್ಕಳಿಗೆ.
ಹಂಗೆ ಆಗೋಗ್ಬಿಟ್ಟಿದೆ ಈಗ. ನಮ್ಗೆ ನಾಲ್ಕು ಮಕ್ಕಳು, ಮಕ್ಕಳು ಆ ತರ ಆಗೋಗ್ಬಿಟ್ಟಿದ್ದಾರೆ. ಏನ್ ಮಾಡಕ್ಕಾಗತ್ತೆ?
ಹ್ಮ್ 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 ಯಾಕೆ ಕರುಣೆ ಅನ್ನೋದು ಬರಲ್ವಾ ಮಕ್ಕಳಿಗೆ ತಂದೆ ತಾಯಿ ಮೇಲೆ ಅಂತ?
ಬರಲ್ಲ, ಈ ಕಾಲ ಆ ತರ ಆಗೋಗ್ಬಿಟ್ಟಿದೆ. ನಮ್ಮ ಮನೇಲಿ ಇಲ್ಲ, ಎಲ್ಲಾ ಕಡೆ ಆ ತರ ಆಗೋಗ್ಬಿಟ್ಟಿದೆ. ಒಟ್ಟಿನಲ್ಲಿ ನಮ್ಮ ಮನೇಲಿ ಆ ತರ ಆಗೋಗ್ಬಿಟ್ಟಿದೆ.
ಹ್ಮ್ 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 ಅಂದ್ರೆ ತಂದೆ ತಾಯಿ ಆಸೆಗಳೇನು, ಅವ್ರಿಗೆ ಏನ್ ಬೇಕು ಏನು ಕೇಳೋದಿಲ್ಲ, ಸರಿಯಾಗಿ ಊಟ ಹಾಕಲ್ಲ, ಸರಿಯಾಗಿ ಟೈಮ್ ಸ್ಪೆಂಡ್ ಮಾಡಲ್ಲ.
ಇವಾಗ ಏನೋ ನಮ್ಮ ಸ್ವಲ್ಪ ಸಂಪಾದನೆ ಮಾಡಿ ಮಾಡ್ಕೊಂಡಿದ್ರೆ ಏನೋ ಜೀವನ ನಡೀತಾ ಇದೀವಿ.
ಹ್ಮ್ ಹ್ಮ್ ಹ್ಮ್
ಅದು ಇಲ್ಲ ಅಂದ್ರೆ ಊಟ ಹಾಕೋರು ಯಾರು ಇಲ್ಲ.
ಹ್ಮ್ ಹ್ಮ್
ಅವ್ರವ್ರು ತನ್ನ ಹೆಂಡತಿ ಮಕ್ಕಳು ನೋಡ್ಕೊಳ್ತಾರೆ, ನಮ್ಮನ್ನ ಯಾರು ಅಂತ ಸುಮ್ಮನೆ ಬಿಟ್ಬಿಡ್ತಾರೆ. ಏನ್ ಮಾಡಕ್ಕಾಗತ್ತೆ? ನಮ್ಗೇನೋ ಪರವಾಗಿಲ್ಲ, ನಮ್ಗನ ಹಿಂದೆ ಇರೋರು ಪಾಪ ಏನ್ ಮಾಡ್ತಾರೆ?
ಹ್ಮ್ ಹ್ಮ್ ಹೌದು, ಇವತ್ ತಂದೆ ತಾಯಿ ಸ್ವಲ್ಪ ಆಸ್ತಿ ಮಾಡಿಟ್ಕೊಂಡಿದ್ರೆ ಒಳ್ಳೇದು ಅಂತೀರಿ.
ಒಳ್ಳೇದು, ಇಲ್ಲಾಂದ್ರೆ ಕಷ್ಟ.
ಹ್ಮ್ ಹ್ಮ್ ಓಕೆ, ಏನ್ ಹೇಳಕ್ ಬಯಸ್ತೀರಿ ಇವತ್ತಿನ ಜನತೆಗೆ, ಯುವಕರಿಗೆಲ್ಲ ಏನ್ ಹೇಳಕ್ ಬಯಸ್ತೀರಿ ಅಂತ ಮಕ್ಕಳಿಗೆ?
ಅವ್ರಿಗೆಲ್ಲ ಹೇಳಿದ್ರೆ, ನಮಗೆ ಹೇಳಿದ್ರೆ ಅವ್ರಿಗೆ ನಮ್ಗೆ ಏನ್ ಇಷ್ಟ ಇಲ್ಲ,
ಹ್ಮ್ ಹ್ಮ್
ನೋಡ್ತಾರೆ, ಹಂಗೆ ಹೋಗ್ತಾ ಇದಾರೆ.
ಹೌದೌದೌದು, ಮಾತನಾಡಕ್ಕೂ ಅಥವಾ ನೋಡಿದ್ರು ನೋಡ್ದಾಗ ಹೋಗೋದು, ಮಾತನಾಡಕ್ಕೂ ಕಷ್ಟ ಅಂತಂದ್ರೆ ಹೇಗೆ ಅಂತ.
ಏನ್ ಮಾಡಕ್ಕಾಗತ್ತೆ?
ಯಾಕಂದ್ರೆ ತಂದೆ ತಾಯಿ ಇಲ್ದೇನೆ ಅವ್ರನ್ನ ಬೆಳೆದಿರೋದಿಲ್ಲ, ಅಷ್ಟ್ ದೊಡ್ಡವರಾಗಿರೋದಿಲ್ಲ.
ಅವ್ರಿಗೂ ಮಕ್ಳಾಗತ್ತೆ, ಆಮೇಲೆ ಅವ್ರಿಗೆ ಗೊತ್ತಾಗತ್ತೆ.
ಹ್ಮ್ ಹ್ಮ್ ಅವ್ರ ಆತರ ಮಾಡಿದಾಗ ಅವ್ರಿಗೂ ಅದು ಅರ್ಥ ಆಗುತ್ತೆ ಅಂತ.
ಅವ್ರಿಗೆ ಗೊತ್ತಾಗತ್ತೆ. ಆಮೇಲೆ ಓ ನೋಡ್ತಾ ಅವಾಗ ನಾವ್ ಇರ್ತೀವಿ, ನೋಡದ ನಮ್ನ ಹಿಂಗ ಮಾಡ್ಬಿಟ್ರು ಜನ ಮಕ್ಳು ಅಂತ ಅವ್ರಿಗೆ ಗೊತ್ತಾಗತ್ತೆ.
ಹ್ಮ್ ಹ್ಮ್ ಹೌದು.
ಇವಾಗ ಗೊತ್ತಾಗಲ್ಲ. ವಯಸ್ಸಾದ್ಮೇಲೆ ಅವ್ರಿಗೆ ಈ ತರ ಆಗೋದು ಅವ್ರಿಗೆ ಗೊತ್ತಾಗತ್ತೆ.
ಇವತ್ತಿಗೂ ನಾವ್ ಎಷ್ಟೋ ಜನರನ್ನ ನೋಡ್ತೀವಿ, ವೃದ್ಧಾಶ್ರಮದಲ್ಲಿ ಇದ್ದಂತಹ ತಂದೆ ತಾಯಿ ಕಣ್ಣೀರನ್ನ ಹಾಕೊಂಡು ವೃದ್ಧಾಶ್ರಮಗಳಲ್ಲಿ ಕಾಲವನ್ನ ಕಳೀತಿದ್ದಾರೆ. ಕೂಡ ಅವ್ರನ್ನ ನೋಡಕ್ಕೆ ಬಾರದೇ ಇರುವಂತಹ ಪರಿಸ್ಥಿತಿನೂ ನಾವ್ ಇವತ್ ನೋಡ್ತಾ ಇದೀವಿ.
ಹೌದು ಹೌದು.
ಇದೇ ರೀತಿ ಆದ್ರೆ ಹೇಗೆ ತಂದೆ ತಾಯಿಗಳ ಪರಿಸ್ಥಿತಿ ವಯಸ್ಸಾದ್ಮೇಲೆ ಮುಂದೆ?
ಏನ್ ಮಾಡಕ್ಕಾಗತ್ತೆ? ಯಾರಿಗ್ ಹೋಗಿ ಹೇಳೋದು?
ಹ್ಮ್ ಹ್ಮ್ ಓಕೆ, ಕೂತು ಒಂದೆರಡು ಮಾತು ಮಾತಾಡಲ್ಲ, ಕಷ್ಟ ಸುಖ ಅನ್ನೋದು ಕೇಳಲ್ಲ.
ಕೇಳಲ್ಲ.
ಆರೋಗ್ಯದಲ್ಲಿ ಏನಾದ್ರೂ ಏರ್ಪೇರಾದ್ರೂ ಅದನ್ನು ನೋಡೋದಿಲ್ಲ.
ಹೌದು, ಹೆಣ್ಮಕ್ಳು ಅಷ್ಟೇ, ಗಂಡ್ಮಕ್ಳು ಅಷ್ಟೇ, ಎಲ್ಲ ಅಷ್ಟೇ.
ಹ್ಮ್ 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 ಓಕೆ.
ಏನ್ ಮಾಡೋದು?
ಕೊನೆದಾಗಿ ಏನ್ ಹೇಳಕ್ ಬಯಸ್ತೀರಿ?
ಆ?
ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ನೀವು ಅಂತ?
ನಾವ್ ಏನ್ ಹೇಳೋದು? ನಾವು ನಮ್ಗೂ ದೇವರು ಬರ್ತಾ ಇರ್ಲಿ ಹೋಗ್ಲಿ ಅಂತ ಕಾಯ್ಕೊಂಡಿದ್ದೀವಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ನಮ್ಗೇನು ಇವಾಗ ಸದ್ಯಕ್ಕೆ ಏನ್ ತೊಂದರೆ ಇಲ್ಲ. ಏನೋ ಊಟಕ್ಕೆ ಏನೋ ಬರ್ತಾ ಇದೆ, ಊಟ ಮಾಡ್ಕೊಂಡು ನಾವಿಬ್ರು ಇರ್ತೀವಿ.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಏನೆಲ್ಲ ಹೇಳಿದ್ರು ಅಂತ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.